ಜನಧನ ಸಾಂಸ್ಕೃತಿಕ ಟ್ರಸ್ಟ್ ಮಂಡ್ಯ ಸಹಕಾರ ಕರ್ನಾಟಕ ಸಂಘ ಮಂಡ್ಯರವರ ವತಿಯಿಂದ ಇಪ್ಪತ್ತೆಂಟನೇ ವರ್ಷದ ದೇವಮ್ಮ ಇಂಡ್ವಾಳ್ ಎಚ್ ಹೊನ್ನಯ್ಯ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಶಾರದಮ್ಮ ಮತ್ತು ಕೆಂಪಯ್ಯ ವಿದ್ಯಾರ್ಥಿ ಪುರಸ್ಕಾರ ಮತ್ತು ಎರಡನೇ ವರ್ಷದ ಇಂಡ್ವಾಳ್ ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವನ್ನು ಮಂಡ್ಯ ನಗರದ ಕರ್ನಾಟಕ ಸಂಘದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರೇ ನೋಡ್ಕೊಂಡು ಬರೋಣ.
ನಡೆದು ಮೇದಿನಿಯೇ ನೀ ಹಾಸಿಗೆಯಾಗಿ, ಮೇರು ಪರ್ವತವೇ ನೀ ತಲೆದಿಂಬಾಗಿ, ಮೇದಿನಿಯೇ ನೀ ಹಾಸಿಗೆಯಾಗಿ, ಮೇರು ಪರ್ವತವೇ ನೀ ತಲೆ.
ಹೇಳಿ ಸರ್.
ಇವತ್ತು ಇಂಡುವಾಳು ಹೊನ್ನಪ್ಪನವರು ಮತ್ತು ಅವರ ಧರ್ಮಪತ್ನಿಯವರ ಹೆಸರಿನಲ್ಲಿ ಸಮಾಜ ಸೇವೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಸಹ ಈ ಒಂದು ಪ್ರಶಸ್ತಿ ಪ್ರದಾನ ಮಾಡಿರ್ತಕ್ಕಂಥ ಸಮಾರಂಭ ಇಟ್ಕೊಂಡಿರ್ತಕ್ಕಂಥದ್ದು ಬಹಳ ಯೋಗ್ಯವಾಗಿರ್ತಕ್ಕಂಥ ಸಮಾರಂಭ. ಅದರ ಜೊತೆಗೆ ಕ್ರೀಡೆಯಲ್ಲಿ ಹೊನ್ನಪ್ಪನವರು ಎಮ್ ಎಲ್ ಸಿ ಆಗಿರ್ತಕ್ಕಂಥ ಎನ್ ಹೊನ್ನಪ್ಪನವರ ಸನ್ಮಾನ ಸನ್ಮಾನಾರ್ಥವಾಗಿ ಕ್ರೀಡಾ ಪ್ರಶಸ್ತಿಯನ್ನು ಸಹ ಕೊಟ್ಟಿರೋ ನನ್ನನ್ನು ನಾನು ಭಾಗಿಯಾಗಿರುತ್ತೇನೆ. ಸೊ ಈ ಈ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದ್ದು ಸಮಾಜದ ಏಳಿಗೆಗಾಗಿ, ಸಮಾಜದಲ್ಲಿ ಇರ್ತಕ್ಕಂಥ ಉನ್ನತ ಉನ್ನತವಾಗಿರ್ತಕ್ಕಂಥ ಸಾಧನೆ ಮಾಡಿದಂಥವ್ರಿಗೆ ಸಾಧನಾ ಪ್ರಶಸ್ತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ವಿಶೇಷವಾದಂತಕ್ಕಂಥದ್ದು ಈ ಈ ಒಂದು ಸಮಾರಂಭ. ಈ ಸಮಾರಂಭದಲ್ಲಿ ಈ ಕರೆದಿರ್ತಕ್ಕಂಥ ಕರ್ ಕರ್ ಕರೆದಿರ್ತಕ್ಕಂಥ ಶೇಖರ್ ಅವರೇ ಆಗಲಿ, ನಾಗೇಶ್ ಅವರೇ ಆಗಲಿ, ತಾಯಿ ಸೀಲ್ ನೀಲಮ್ನವರಾಗಲಿ, ಎಲ್ಲರೂ ಸಹ ಸಮಾಜದಲ್ಲಿ ಸೇವೆನ ಸಲ್ಲಿಸ್ತಕ್ಕಂಥ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು, ಅಂಥವರನ್ನ ಪ್ರಶಸ್ತಿ ಪ್ರದಾನ ಮಾಡಿ ಗುರುತಿಸಿ ಈ ಒಂದು ಸಮಾಜದ ಇರ್ತಕ್ಕಂಥ ಸ- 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 ಈ ಸ- ಸಮಾಜ ಸೇವೆ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಸಹ ಮಾಡಿರ್ತಕ್ಕಂಥದ್ದು ತುಂಬ ಯೋಗ್ಯವಾಗಿರ್ತಕ್ಕಂಥದ್ದು. ಪ್ರತಿ ವರ್ಷ ಇಪ್ಪತ್ತೆಂಟನೇ ವರ್ಷ ನಡೆದಿದೆ. ಇದೇ ರೀತಿ ಮುಂದುವರಿಯಲಿ. ಈ ಈ ಸಂಸ್ಥೆಯಿಂದ ನಮ್ಮನ್ನು ರೆಕಗ್ನೈಸ್ ಮಾಡಿರ್ತಕ್ಕಂಥ ಈ ಸಂಸ್ಥೆಯ ಕರ್ನಾಟಕ ಸಂಘ ಹಾಗೂ ಜನದನಿ ಜನದನಿ ಸಂಸ್ಥೆಗಳಿಗೆ ನಾನು ಚಿರಋಣಿಯಾಗಿರ್ತೇನೆ. ಒಂದರಿಗೆ ಒಂದಗಳು ಜಗದೀಶ್ ಚಂದ್ರ.
ಸರ್, ತಮ್ಮ ಹೆಸರು? ಯಾವ ಊರು ಸರ್ ತಮ್ಮ native?
Mandya Mandya
Mandya. Thank you sir.
Atmananda ಅವರು ಅವ್ರ ಕಾಲದಲ್ಲಿ, ಅವತ್ತಿನ ಕಾಲದಿಂದ ಗುರುಗಳು ಸ್ಪೋರ್ಟ್ಸ್ಗೆ ಸ್ಫೂರ್ತಿ ಅಂದರೆ ಇವರೇನೆ. ಅವತ್ತು ಇವ್ರ ಶಿಷ್ಯರಾಗಿ ನಾವು ಅಲ್ಲಿ ಸ್ಪೋರ್ಟ್ಸಲ್ಲಿ ಇದ್ದು ಆಗ.
ಪ್ರಶಸ್ತಿ ಕೊಟ್ಟಿರೋದಕ್ಕೆ ನಾನು ಕನ್ನಡ ಕರ್ನಾಟಕ ಸಂಘ ಹಾಗೂ ಜನಧನಿ ಟ್ರಸ್ಟ್ಗೆ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀನಿ. ಏನಾಗುತ್ತೆ, ನಾವೆಲ್ಲೋ ಒಂದು ಕಡೆ ನಾವು ಮಾಡೋ ಕೆಲಸನೇ ದೊಡ್ಡದು ಅಂತ ಯೋಚನೆ ಮಾಡ್ಕೊಂಡು ತಿರುಗಾಡ್ತಾ ಇರ್ತೀವಿ.
ಹಾಂ ಸರ್.
ಇಲ್ಲಿ ಹೊನ್ನಯ್ಯನವ್ರು ಮಾಡಿರೋ ಕೆಲಸಗಳು ನೋಡಿದ್ರೆ ಆ ಕಮ್ಮಿ ಆಯಸ್ಸಲ್ಲಿ, ಕಮ್ಮಿ ವಯ ಆ ಕಮ್ಮಿ ವಯಸ್ಸಲ್ಲಿ ಅವರು ನಾಯಕ ಸ್ವಂತ ನಾಯಕತ್ವವನ್ನು ತೆರೆದು ವೀರನ್ಗೌಡ್ರಂಥವ್ರನ್ನ ಕರ್ಕೊಂಬಂದು ಅವರಿಗೆ ನಾಯಕತ್ವ ಕೊಟ್ಟು ಹಿಂದೆ ನಿಂತು ಈ ಕೃಷ್ಣನ ಪಾತ್ರ, ಕೃಷ್ಣಾರ್ಜುನನ ಪಾತ್ರದಲ್ಲಿ ಕೃಷ್ಣನ ಪಾತ್ರ ಮಾಡಿರ್ತಾರೆ. ಅವ್ರದ್ದೆಲ್ಲ ನೋಡುವಾಗ ನಮಗೆಲ್ಲೋ ಒಂದು ಕಡೆ ನಮ್ದು ಏನೂ ಇಲ್ಲ, ಗೌಣವಾಗಿ ಕಾಣಿಸೋಕ್ಕೆ ಶುರುವಾಗ್ತೀವಿ. ಎಲ್ಲೋ ಒಂದು ಕಡೆ ಅಂಥವ್ರ ಆದರ್ಶ, ಅಂಥವ್ರ ಹೆಸರನ್ನ ಇಪ್ಪತ್ತೆಂಟು ವರ್ಷದಿಂದ ಈ ಸಂಘದವರು, ಟ್ರಸ್ಟ್ ಅವರು ಪದೇ ಪದೇ ಹೇಳ್ತಾ ಇರೋದ್ರಿಂದ ನಮ್ಮಂಥ ಯುವ ಪೀಳಿಗೆಗೆ ತುಂಬ ಸ್ಫೂರ್ತಿ ಆಗುತ್ತೆ. ಇದು ಇದು ಹಿಂಗೆ ಮುಂದುವರಿಬೇಕು, ಈ ಥರ ಒಳ್ಳೆ ಕೆಲಸ ಅವ್ರ ಹೆಸರಲ್ಲಿ ಇದೇ ಥರ ನಡಿಬೇಕು.
ಸರ್, ತಮ್ಮ ನೇಟಿವ್ ಸರ್?
ನಾ ಹಾಸನ.
ಹಾಸನ. ಸರ್, ತ ಗ್ಯಾಸ್ಟ್ರೋದಲ್ಲಿ ತಮ್ಮ ಪರಿಣಿತಿ ಹೊಂದಿರಿ, ಹೇಗೆ ಅನ್ಸುತ್ತೆ ಸರ್ ಖುಷಿ ತಮಗೆ?
ಗ್ಯಾಸ್ಟ್ರೋಎಂಟ್ರಾಲಜಿ ಒಂದು ತುಂಬ ದೊಡ್ಡ
ದೇಹದ ಮೂಲನೇ.
ಮೂಲ ಆರ್ಗನ್ನು, ತುಂಬ ಆರ್ಗನ್ಸ್ ಇದಾವೆ ಅದರಲ್ಲಿ.
ಹೌದು. ಹೌದು.
ಬೇರೆ ಬೇರೆದೆಲ್ಲ ಒಂದೊಂದೇ ಆರ್ಗನ್ನು, ಇಲ್ಲಿ ತುಂಬ ಆರ್ಗನ್ಸ್ ಇದ್ದಾವೆ. ತುಂಬ ಎಕ್ಸ್ಪ ತುಂಬ ಕಾಸ್ಟ್ಲಿ ಟ್ರೀಟ್ಮೆಂಟು ಸರ್ಕಾರಿ ವ್ಯವಸ್ಥೆಯಲ್ಲಿ ಇರಲಿಲ್ಲ. ಹಾಗಾಗಿ ಇದನ್ನು ಸರ್ಕಾರಿ ವ್ಯವಸ್ಥೆಯಲ್ಲಿ ಸ್ಥಾಪಿಸಿದ್ದೀವಿ. ನಮ್ಮ ದಾನಿಗಳಿಗೆ ಈ ಟೈಮಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಮೂವತ್ತೆರಡು ಕೋಟಿ ಸುಮಾರು ದಾನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಸರ್ಕಾರದಿಂದ ಹದಿನಾರು ಕೋಟಿ ಬಂದಿದೆ.
ಹ್ಞೂ ಹ್ಞೂ
ಒಟ್ಟು ನಾವು ಪ್ರಪಂಚದಲ್ಲಿರೋ ಎಲ್ಲ ಟೆಕ್ನಾಲಜಿ ನಮ್ಮಲ್ಲಿದೆ, ಎಲ್ಲ ರೋಗಿಗಳಿಗೂ ಟ್ರೀಟ್ಮೆಂಟ್ ನಮ್ಮಲ್ಲಾಗುತ್ತೆ.
ಹ್ಞೂ ಹ್ಞೂ
ಇದನ್ನು ಇನ್ನು ಮುಂದಕ್ಕೆ ಈಗ ಮೊನ್ನೆ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟು ತುಂಬ
ಹ್ಞೂ
ವೀಕ್ಷಕರಿಗೆ ಹಂಗೆ ಅಡ್ರೆಸ್ ಹೇಳ್ಬಿಡಿ ಸರ್ ನೇಮು.
ಇದು ವಿಕ್ಟೋರಿಯಾ ಆಸ್ಪತ್ರೆ ಎಂಟ್ರೆನ್ಸಲ್ಲಿ Institute of Gastroenterology Organ Transplant ಅಂತ ಎಡಭಾಗದಲ್ಲಿದೆ.
ಹ್ಞೂ ಹಾಂ ಸರ್.
ಸಾಮಾನ್ಯವಾಗಿ ನಮಗೆ ಬೇರೆ ವೈದ್ಯರುಗಳಿಂದ ರೆಫರೆನ್ಸ್ ಬರುತ್ತೆ, ಸೂಪರ್ ಸ್ಪೆಷಾಲಿಟಿ ಕೆಲಸ ಆಗಿರೋದ್ರಿಂದ ರೆಫರೆನ್ಸ್ ಕೊಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ
ಇದೇನೆಂದರೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ, ಎಸ್ ಸಿ ಎಸ್ ಟಿ ಪೇಷಂಟ್ಸ್ಗೆ ಇವರಿಗೆಲ್ಲ ಉಚಿತವಾಗಿ ಆಗುತ್ತೆ.
ಹಾಂ ಹ್ಞೂ
ಏನು ಇಲ್ಲದೆ ಇರೋರಿಗೆ ಪ್ರೈವೇಟಲ್ಲಿ ಎಷ್ಟಾಗುತ್ತೆ ಅದರ ಒಂದನೇ ಹತ್ತು ಹತ್ತನೇ ಭಾಗದಲ್ಲಿ ಆಗುತ್ತೆ. ಇದು ಸರ್ಕಾರದ ಒಂದು ಸಾಧನೆ.
ಹ್ಞೂ ಹ್ಞೂ
ಇದು ಹಾಸನ್ ಮಾತ್ರನಾ ಅಥವಾ ಎಲ್ಲ ಕಡೆನೂ ಇದೆಯಾ ಸರ್? ಎಲ್ಲ ಡಿಸ್ಟಿಕಲ್ಲೂ?
ಇದು ಒಂದೇ
ಓಕೆ
ಓಕೆ
ಸರ್ಕಾರದಿಂದ ಇನ್ನು ಮುಂದಿನ ದಿನಗಳಲ್ಲಿ ಜಾಸ್ತಿ ಮಾಡ
ಓಕೆ ಮಂಡ್ಯ ಮಂಡ್ಯನಲ್ಲಿ ಮಾಡಿ.
ಸರ್, ಪ್ರಶಸ್ತಿ ಪುರಸ್ಕೃತರಾಗಿದ್ರೆ ಹೇಗೆ ಅನ್ಸುತ್ತೆ ಸರ್ ಖುಷಿ ತಮಗೆ?
ಅಲ್ಲ, ಇದು ಏನಂದರೆ ಖುಷಿ ಆಗುತ್ತೆ, ಇನ್ನೂ ಜಾಸ್ತಿ ಕೆಲಸ ಮಾಡೋಕ್ಕೆ ಉತ್ತೇಜ ಉತ್ತೇಜನ ಸಿಗುತ್ತೆ.
ಹಾಂ. Thank you so much sir, thank you sir.
ಭಾಳ ಅದ್ಭುತವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಭಾಳ ಬಡ ಜನರಿಗೆ ಕೈಗೆಟುಕುವ ದರದಲ್ಲಿ ಅವರು ಲಿವರ್ ಸಂಬಂಧಪಟ್ಟಂಗೆ ಮತ್ತು ಗ್ಯಾಸ್ಟ್ರೋಎಂಟ್ರಾಲಜಿ ಸಂಬಂಧಪಟ್ಟಂಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇಂಥ ಅದ್ಭುತವಾದಂಥ ಕೆಲಸವನ್ನು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಸಂಸ್ಥೆಯಲ್ಲಿ ಇದ್ಕೊಂಡು ಮಾಡ್ತಾ ಇರ್ತಕ್ಕಂಥ ಭಾಳ ಶ್ಲಾಘನೀಯವಾದಂಥ ಕೆಲಸ.
ಹ್ಞೂ ಹ್ಞೂ
ಈ ಈ ಕೆಲಸಕ್ಕೆ ಬೇರೆ ಪ್ರೈವೇಟ್ ಸಂಸ್ಥೆಯವರು ಕೂಡ ಸಹಾಯ ಹಸ್ತ ನೀಡಿದರೆ ಇನ್ನೂ ಉನ್ನತವಾದಂಥ ಮತ್ತು ಪ್ರೈವೇಟ್ ಕಾರ್ಪೊರೇಟ್ ಸೆಕ್ಟರ್ ಸೆಕ್ಟರ್ಗಿಂತ ಅನು ಅನು ಅತ್ಯುನ್ನತವಾದಂಥ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಇಂಥವರಿಗೆ ಎಲ್ಲರೂ ಕೂಡ ಸದಾ ಸದಾಶಯವನ್ನು ಮತ್ತು
ಸರ್, ಈಗ ತಾರಾ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಅವರು ಡಾಕ್ಟರ್ನ ಪರಿಚಯಿಸ್ತಾ ಇರ್ತಾರೆ.
ಓಕೆ
ಎಲ್ಲೋ ಒಂದು ಕಡೆ ಇಡೀ ಮಂಡ್ಯಕ್ಕೆ ಪರಿಚಯಿಸುವಂಥ ಏಕೈಕ ಸಂಸ್ಥೆ ಅಂದರೆ ಅದು ಸೂಪರ್ ಸ್ಪೆಷಾಲಿಟಿ ತಾರಾ.
ಓಕೆ ಓಕೆ
ಹೇಗನ್ಸುತ್ತೆ ಸರ್ ಖುಷಿ ತಮಗೆ?
ನಮಗೆ ತುಂಬ ಖುಷಿ ಇದೆ. ಅವ್ರ ಮೂಲಕ ಒಂದು ಒಂದು ಒಳ್ಳೆ ಸರ್ವಿಸ್ ಮಾಡ್ತಕ್ಕಂಥ ಒಂದು ಖುಷಿ ಇದೆ.
ಹಾಂ ಹಾಂ
ನಾವು we are very proud.
ಹಾಂ
ತುಂಬ ಅವ್ರ ಬಗ್ಗೆ ಅದ್ಭುತವಾದಂಥ ನಮಗೊಂದು ಅವ್ರ ಬಗ್ಗೆ ಪ್ರೌಢಿಮೆ ಅನಿಸ್ತಾ ಇದೆ.
ಹಾಂ ಹಾಂ
ಅವ್ರ ಮೂಲಕ ಒಂದು ನಮ್ಮ ಗ್ರಾಮೀಣ ಜ ಜನರಿಗೆ ತುಂಬ ಅನುಕೂಲ ಆಗಲಿ ಅಂತೇಳಿ ತುಂಬ ಉಪಯೋಗ ಆಗ್ತಾ ಇದೆ.
ಯೂಸ್ ಆಗಿದೆ. ಹ್ಞೂ
ಈ ಮೂಲಕ ನಮಗೂ ಕೂಡ ಆ ಒಂದು ಸ ಆ ಒಂದು ಸೇವೆಯಲ್ಲಿ ನಮ್ಮದೊಂದು ಸಣ್ಣ ಪಾತ್ರ ಇದೆ ಅನ್ನೋ ಒಂದು ಒಂದು ಖುಷಿ ಮತ್ತು ಒಂದು ಸಮಾಧಾನ ನಮಗಿದೆ. ಹಾಂ, ಜನಧನಿ ಮತ್ತು ಕರ್ನಾಟಕ ಸಂಘ ಅವ್ರನ್ನ ರೆಕಗ್ನೈಸ್ ಮಾಡಿ ಈ ಮಟ್ಟೊಂದು ಸನ್ಮಾನ ಮತ್ತು ಅವ್ರಿಗೆ ಸನ್ಮಾನ ಮಾಡೋದಕ್ಕೆ ನಮಗೂ ತುಂಬ ಖುಷಿ ಇದೆ.
ಜನಧನಿ ಟ್ರಸ್ಟ್ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಂಥವ್ರು ಇಂಥವ್ರು ನೂರು ಕಾಲ ಬಾಳಲಿ ಮತ್ತು ಇಂಥವ್ರಿಗೆ ತುಂಬ ಶಕ್ತಿ ಕೊಡ್ತಕ್ಕಂಥ ಕೆಲಸವನ್ನು ಸಮಾಜ ಮಾಡಲಿ ಅಂತೇಳಿ.
Thank you sir.
ಆಗಿತ್ತು.
ಹಾಂ ಸರ್.
ಇದನ್ನು ನಾವು ಇಪ್ಪತ್ತೆಂಟು ವರ್ಷದಿಂದನೂ ಸತತವಾಗಿ ಮಾಡ್ತಾ ಬಂದಿದ್ದೀವಿ.
ಹಾಂ ಸರ್.
ನಮ್ಮ ಪೂಜ್ಯ ತಂದೆ ತಾಯಿಯವರ ಹೆಸರಿನಲ್ಲಿ.
ಹ್ಞೂ ಹ್ಞೂ
ನಾನಿವತ್ತು ಇಷ್ಟು ದೊಡ್ಡ ಮನುಷ್ಯ ಆಗ್ಬೇಕಾದ್ರೆ ನನ್ನ ತಂದೆ ಪ್ರೇರಣೆ ಮತ್ತು ನನ್ನ ಅಕ್ಕನ ಹಠ, ಡಾಕ್ಟ್ರ್ ಆಗಲೇಬೇಕು ಅಂತ ಡಾಕ್ಟ್ರ್ ಆಗಿದ್ದೀನಿ.
ಹ್ಞೂ ಹೌದು ಹೌದು ಸರ್. ಹ್ಞೂ ಹ್ಞೂ
ಇವಾಗ ನಾನು ಹೃದಯ ಚಿಕಿತ್ಸೆಯಲ್ಲಿ ವಿಶೇಷವಾದ ತರಬೇತಿ ಪಡೆದು ಶಸ್ತ್ರಚಿಕಿತ್ಸೆ ಇಲ್ಲದೆ ಹೃದಯಾಘಾತ ಆದವರಿಗೆ ಬರೀ ಔಷಧಿ ವಿಚಾರಗಳಿಂದಲೇ ವಾಸಿ ಮಾಡೋಂಥದ್ದನ್ನು ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ
ಸುಮಾರು ಇಪ್ಪತ್ತ ಐದು ವರ್ಷಗಳಿಂದ ಇಪ್ಪತ್ತೈದು ಸಾವಿರ ಪೇಷಂಟ್ಗೆ ಆಪರೇಷನ್ ಇಲ್ಲದೆ ನಾನು ಹೃದಯಾಘಾತದ ನಂತರ ಚಿಕಿತ್ಸೆ ಮಾಡಿ ಜೀವದಿಂದ ಇಟ್ಟಿದ್ದೀನಿ.
ಹ್ಞೂ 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 ಸರ್, ನಿಮ್ಮ ತಂದೆಯ ಕನಸಿನ ಕೂಸಾಗಿತ್ತು ಈ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬರೋದಕ್ಕೆ, ಹೇಗೆ ಅನ್ಸುತ್ತೆ ಖುಷಿ?
ದೊಡ್ಡ ದೊಡ್ಡ ವಿದ್ಯಾವಂತ ಆಗಬೇಕು ಅಂತ ನಮ್ಮ ತಂದೆ ಹೇಳೋರು.
ಹೌದಾ?
ನಮ್ಮ ತಂದೆ ಸತ್ತಾಗ ಅವ್ರಿಗೆ ಐವತ್ತು ವರ್ಷ, ನನ್ನ ಒಂಬತ್ತು ವರ್ಷ, ನಾಲ್ಕನೇ ಕ್ಲಾಸ್ ಪಾಸಾಗಿದ್ದೆ.
ಹೌದು ಹೌದು.
ಅದರ ನಂತರ ನನ್ನ ಅಕ್ಕ ನನ್ನನ್ನು ಓದಿಸ್ತವ್ರೆ.
ಹಾಂ
ನನ್ನ ಅಕ್ಕ ಓದಿಸಿ ನೀನು ಡಾಕ್ಟ್ರೇ ನೀನೇ ಆಗಬೇಕು ಅಂತ ಹಠ ಹಿಡಿದು ಓದಿಸಿದ್ರು ಅವರು.
ಓಕೆ ಓಕೆ.
ಅದನ್ನು ಆ ಕೀರ್ತಿ ನಮ್ಮ ಅಕ್ಕನಿಗೆ ಹೋಗ್ಬೇಕು.
ಹಾಂ ಹಾಂ ಸರ್, ಈ ಕಾರ್ಯಕ್ರಮ ಯಾರಿಗೆ ಸಲ್ಲಿಸ್ತೀರಾ? ನೀವು ಒಂದು ಪ್ರಶಸ್ತಿ ತಗೊ ಪಡ್ಕೊಂಡಿದ್ರಲ್ಲ, ಕಾರ್ಯಕ್ರಮ ನಡೆಸಿದ್ರಲ್ಲ, ಯಾರಿಗೆ ನೀವು ಡೆಡಿಕೇಟ್ ಮಾಡ್ತೀರಾ ಸರ್?
ಹ್ಞೂ ಅಂದರೆ ನಮ್ಮ ತಂದೆ ತಾಯಿ, ಅಕ್ಕ ಭಾವ, ಫ್ಯಾಮಿಲಿ.
ಟೋಟಲಿ ಫ್ಯಾಮ್ ಫ್ಯಾಮಿಲಿಗೆ. ಹೇಗನ್ಸುತ್ತೆ ಸರ್ ಖುಷಿ ಇವತ್ತಿನ ಕಾರ್ಯಕ್ರಮ ನಿಮಗೆ?
ನಿಜವಾಗ್ಲೂ ನಾವು ಇದುವರೆಗೆ ನಡ್ಸ್ಕೊಂಬಂತ ಇರೋದ್ರಲ್ಲಿ ಒಳ್ಳೆ ವ್ಯಕ್ತಿಗಳನ್ನ ಆರಿಸಿ ಇವ್ರಿಗೆ ಪ್ರಶಸ್ತಿ ಭಾಜನರಾಗಿ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ವಿದ್ಯಾರ್ಥಿಗಳಿಗೂ ಆಯ್ಕೆ ಮಾಡಿದ್ರಿ, ಡಾಕ್ಟರ್ನೂ ಆಯ್ಕೆ ಮಾಡಿ.
ವಿದ್ಯಾರ್ಥಿಗಳು ಅಷ್ಟೇ, ಒಳ್ಳೊಳ್ಳೆ ವ್ಯಕ್ತಿಗಳು, ಸಮಾಜದಲ್ಲಿ ಒಳ್ಳೆ ಸೇವೆ ಸಲ್ಲಿಸಿರೋರನ್ನ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ನಮ್ಮ ಜನಧನಿ ಕಾ ಸಂಸ್ಥೆ ಇದೆಯಲ್ಲ, ಸೆಲೆಕ್ಷನ್ನು ಮತ್ತು ಇದರನ್ನು ಹೊರಗೆ ಬಿಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಅವರು ಸೆಲೆಕ್ಟ್ ಮಾಡೋ ಜನಗಳಿಗೆಲ್ಲ ತುಂಬ ಒಳ್ಳೆಯವರು ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಇದರಲ್ಲಿ ಬಂದು ನಮ್ಮ ತಂದೆ ಹೆಸರಿನಲ್ಲಿ ತಾಯಿ ಹೆಸರಲ್ಲಿ ಪ್ರಶಸ್ತಿ ತಗೊಂಡವರು ಕನ್ನಡ ರಾಜ್ಯೋತ್ಸವ ಜ್ಞಾನಪೀಠ ಅವಾರ್ಡ್ ತಗೊಂಡಿದ್ದಾರೆ ಕಂಬಾರ್.
ಪ್ರಶಸ್ತಿ ಹೌದು ಹೌದು ಹೌದು. ಕಂಬಾರ, ಹೌದು, ಚಂದ್ರಶೇಖರ್ ಕಂಬಾರ ಅವ್ರು ಪಡ್ಕೊಂಡು ಪ್ರಶಸ್ತಿ ಪಡ್ಕೊಂಡು.
ಇಲ್ಲಿ ಬಂದು ನಮ್ಮ ಪ್ರಶಸ್ತಿ ತಗೊಂಡು ಹೋದ್ಮೇಲೆ ಅವರಿಗೆ ಜ್ಞಾನಪೀಠ ಅವಾರ್ಡ್ ಸಿಕ್ತು.
ಹೌದು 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 ಸರ್.
ಸುಮಾರು ಜನಕ್ಕೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ, ಪದ್ಮಶ್ರೀ ಸಿಕ್ಕಿದೆ.
ಹ್ಞೂ
ಈ ಥರದ್ದು ನಮ್ಮ ನಮ್ಮ ಪ್ರತಿ ವರ್ಷ ಈ ನಡೆಸೋ ಕಾರ್ಯಕ್ರಮದ ಹೆಗ್ಗಳಿಕೆ ಅಂಥದ್ರಲ್ಲಿ ಅದೆಲ್ಲ ಈ ಜನಧನಿ ಸಂಸ್ಥೆ ಮತ್ತು ಕರ್ನಾಟಕ ಸಂಘ ಏನಿದೆ ಅವರು ಅತ್ಯುತ್ತಮವಾದವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ.
ಪ್ರತಿ ವರ್ಷವೂ ನಡ್ಸ್ಕೊಂಡ್ಬ ಹ್ಞೂ ಹ್ಞೂ
ಇದರಲ್ಲಿ ಆಯ್ಕೆ ಮಾಡಿರೋರನ್ನ ನಾವು ಯಾವುದು ಪ್ರಶ್ನೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ಅವರ ಏನು ಆಯ್ಕೆ ಮಾಡಿರ್ತಾರೆ ಅದನ್ನು ಸಮ್ಮತಿಸಿ ಅವ್ರು ಹೇಳಿದಾಗ ನಾವು ಮಾಡಿದ್ದೀವಿ.
ಹ್ಞೂ ಹ್ಞೂ ಕಾರ್ಯಕ್ರಮ ರೂಪುರೇಷೆ ಮಾಡ್ಕೊ.
ಅದರಿಂದ ನಮಗೂ ಒಳ್ಳೆಯ ಆಗುತ್ತೆ. ಜನಗಳು ಬೆಂಗಳೂರು
ಸರ್, ನಿಮ್ಮದು ಶಾಪ್ ಎಲ್ಲಿ ಬರ್ತದೆ, ಎಲ್ಲಿ ಬೆಂಗಳೂರು?
ಅದ್ರ ಡೀಟೇಲ್ಸ್ ಹೇಳಿ ಸರ್.
ಬೆಂಗಳೂರಿನಲ್ಲಿ ಬನಶಂಕರಿ ಎರಡನೇ ಹಂತದಲ್ಲಿ ಪಾರ್ವತಿ ಮೆಡಿಕಲ್ ಸೆಂಟರ್ ಅಂತಿದೆ. ಅಲ್ಲಿ ನಾವು ಹೃದಯಾಘಾತದ ನಂತರ ವಿತೌಟ್ ನಾನು ಆಂಜಿಯೋಪ್ಲಾಸ್ಟಿ ಅಂತ ಹೇಳ್ತಿರಲ್ಲ ನೀವು, ಹೃದಯದಲ್ಲಿ ಅಳ ನಾಳ ಅಳವಡಿಕೆ ಮಾಡೋದು ಮತ್ತು ಬೈಪಾಸ್ ಸರ್ಜರಿ ಅಂತ, ಅದೆರಡು ಇಲ್ಲದೇ ಬರೀ ಔಷಧ, ಇಂಟ್ರಾವಿನಸ್ ಔಷಧಿ ಕೊಟ್ಟು ವಾಸಿ ಮಾಡ್ತೀವಿ.
ಹಾಂ ಸರ್. ಅಳವಡ್ ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಹ್ಞೂ ಇಂಟ್ರಾವಿಸ್ ಹಾಂ ಹಾಂ Thank you sir.
ಅದಕ್ಕೆ ವಾರಕ್ಕೆ ಒಂದು ಸಾರಿ ಬರಬೇಕು ಪೇಷಂಟು.
ಹ್ಞೂ ಹ್ಞೂ
ಒಂದು ಎರಡು ಸಾವಿರ ರೂಪಾಯಿ ತಗುಲುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಟೆಸ್ಟ್ ಮಾಡೋದಕ್ಕೆ ಒಂದು ಆರು ಸಾವಿರ ರೂಪಾಯಿ ತಗುಲುತ್ತೆ.
ಆರು ಸಾವಿರ ರೂಪಾಯಿ, ಓಕೆ.
ಟೋಟಲಿ ನಿಮಗೊಂದು ಐವತ್ತು ಸಾವಿರದ ರೂಪಾಯಿನಲ್ಲಿ ಕೆಲಸ ಮುಗಿಯುತ್ತೆ.
ಹತ್ತು ಸಾವಿರ ರೂಪಾಯಿ ಕೆಲಸ ಹಾಂ ಇಲ್ಲ, ಹೌದು.
ಒಂದೇ ಸಾರಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಬಂದಾಗ ಮಾತ್ರ ಔಷಧಿಗೆ ದುಡ್ಡು ಕೊಟ್ಟು ದುಡ್ಡು ಔಷಧಿ ತೊಗೊಂಡು ಮನೆಗೆ ಹೋಗ್ಬೋದು. ಅಡ್ಮಿಷನ್ ಇರಲ್ಲ ನಮ್ಮಲ್ಲಿ.
ಹಾಂ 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 thank you so much.